ಇವತ್ತು ನಿಮಗೆ ಪರಿಚಯಿಸುವಂತ ಯಂತ್ರ ಯಾವುದು ಅಂತ ಹೇಳಿದ್ರೆ ಆದಿತ್ಯ ಅರೆಕಡಿ ಎಸ್ಕರ್ 2 HP single phase model.
Battery operated sound ಇದು ನಿಮಗೆ ರನ್ ಮಾಡ್ತದೆ. Lithium ion battery,
ಹಾಂ
charge indication ಎಲ್ಲ ತೋರಿಸ್ತದೆ.
ಹಾಂ ಹಾಂ, ಬ್ಯಾಟ್ರಿ ಸಿಸ್ಟಮ್ ಅದಾ?
ಹಾ ಹೌದು, ಇದು Battery.
ಹಾಂ. Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ನಾವೀಗ ಬ್ರಹ್ಮಾವರದಲ್ಲಿ ಇತ್ತೆ. ಇವತ್ತು ಬ್ರಹ್ಮಾವರ ಕೃಷಿ ಮೇಳ ಶುರು ಆಯ್ತು ಕಾಣೆ. ಇವತ್ತು ಅಕ್ಟೋಬರ್ 11ನೇ ತಾರೀಕು. ಇವತ್ತು ಅಕ್ಟೋಬರ್ 11 ಮತ್ತು 12 ಒಟ್ಟು 2 ದಿವಸ ಇತ್ತೆ. ಈ ಬ್ರಹ್ಮಾವರ ಕೃಷಿ ಕೇಂದ್ರ ಇತ್ತಲ್ಲ, ಅಲ್ಲಿ ಕೃಷಿ ಮೇಳ ಶುರು ಆಯ್ತು ಕಾಣೆ. ಮತ್ತು ನಾವು ಇವತ್ತಿನ ವಿಡಿಯೋ ಇತ್ತಲ್ಲ, ಈ 2025ರ ಕೃಷಿ ಮೇಳ ವಿಶೇಷ ಎಲ್ಲ ಎಂತ ಎಲ್ಲ ಕಾಂಬ ಕಣೆ. ನಮ್ಮ ಸ್ಟಾರ್ಟ್ ಸಿಗುವಂಥದ್ದು ಇದು ಕಣಿ. ಎಲ್ಲ ರೀತಿ ಹೂವಿನ ಗಿಡ ಮತ್ತು ಬೇರೆ ಬೇರೆ ರೀತಿ ಹಲಸಿನ ಗಿಡ, ಎಲ್ಲ ರೀತಿ ಗಿಡ ಇದ್ದವು ಕಾಣಿ. ನೆಕ್ಸ್ಟ್ ಕಾಣಿ, ಇದೆಲ್ಲ ಕೃಷಿ ಯಂತ್ರೋಪಕರಣ ಮಾರಾಟ ಕೇಂದ್ರ ಅಂಬ್ರು. ತುಂಬ ಜನ ಎಲ್ಲ ಬಂದಿದ್ರೆ, ಎಲ್ಲ ಕಾಣ್ತಿದ್ರು ಕಣಿ ಎಷ್ಟೊಂದು ಜನ. ಮತ್ತು ಈ ಯಂತ್ರೋಪಕರಣ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂತಿದ್ರು ಕಣಿ. ಬೇರೆ ಬೇರೆ ಕಡೆಯಿಂದ ತುಂಬ ಜನ ರೈತರೆಲ್ಲ ಬಂದಿದ್ರು. ಈ ಶಿವಮೊಗ್ಗ ಮತ್ತು ಆಚೆ ಉಡುಪಿ ಮತ್ತು ಮಂಗಳೂರು, ಸುಳ್ಯ, ಪುತ್ತೂರು ಎಲ್ಲ ಕಡೆಯಿಂದ ತುಂಬ ಜನ ರೈತರೆಲ್ಲ ಬಂದಿದ್ರು ಕಣಿ. ಮತ್ತು ಈ ಬ್ರಹ್ಮಾವರ ಕೃಷಿ ಮೇಳದಲ್ಲಿ ಇತ್ತಲ್ಲ, ಎಲ್ಲ ರೀತಿಯ ಯಂತ್ರೋಪಕರಣ ಬಗ್ಗೆ ತುಂಬ ಮಾಹಿತಿ ಇತ್ತು. ಮತ್ತು ಹೀಗೆ ನರ್ಸರಿ ಗಿಡಗಳು ಮತ್ತು ಈ ಜೇನು ಸಾಕಣೆ ಬಗ್ಗೆ ಮತ್ತು ಎಲ್ಲ ರೀತಿಯ ಫುಡ್ ಸ್ಟಾಲ್ಗಳು, ಬೇರೆ ಬೇರೆ ರೀತಿಯ ಫುಡ್ ಸ್ಟಾಲ್ಗಳೆಲ್ಲ ಬಂದಿದ್ದು ಕಾರಣ. ಎಷ್ಟೊಂದು ಜನ ಇದ್ರು ಕಾಣಿ. ಎಲ್ಲರೂ ಈ ಕೃಷಿ ಉಪಕರಣ ಬಗ್ಗೆ ಮಾಹಿತಿ ತಿಳ್ಕೊಂತಿದ್ರೆ ಬೇರೆ ಬೇರೆ ರೀತಿ. ಮತ್ತು ಬರೀ ಮಾರಾಟ ಮಾತ್ರ ಅಲ್ಲ, ಈ ಪ್ರದರ್ಶನ ಸತಿ ಇತ್ತು. ಮತ್ತು ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣಬೇಡಿ ಅಕ್ಕ, ಲಾಸ್ಟಲ್ಲಿ ಕಾಣಿ. ಮತ್ತೆಲ್ಲ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿ ಅಕ್ಕ. ಕಾಣಿ ಇಲ್ಲಿ ಕಾಣಿ ಎಷ್ಟೊಂದು ಜನ ಬರ್ತಿದ್ರು ಕಾಣಿ. ಈಗ ಬೇರೆ ಬೇರೆ ಕಡೆಯಿಂದ ತುಂಬ ಜನ ಎಲ್ಲ ಬರ್ತಿದ್ರಿ. ಆದಷ್ಟು ಮತ್ತು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಅಕ್ಕ. ಮತ್ತು ನೀವೆಲ್ಲ ಕಾಣಿ, ಇದೆಲ್ಲ ನರ್ಸರಿ ಗಿಡ ಕಾಣಿ, ಎಲ್ಲ ರೀತಿಯ ಗಿಡ ಇತ್ತು ಕಾಣಿ. ಅಡಿಕೆ ಮತ್ತು ಈ ಮಾವಿನ ಗಿಡ ಮತ್ತು ಬೇರೆ ಬೇರೆ ಹೂವಿನ ಗಿಡ ಮತ್ತು ಈ ನರ್ಸರಿ ಸ್ಟಾಲ್ಗಳು ತುಂಬ ಬಂದಿದ್ದು ಮತ್ತು ಬೇರೆ ಬೇರೆ ಕಡೆ ಎಲ್ಲ ಬಂದಿದ್ದು. ಮತ್ತು ಈ ವಿಡಿಯೋ ಲಾಸ್ಟಲ್ಲಿ ಕಾಣಿ ಮಾತ್ರ ಎಲ್ಲ ಕಾಣಿ. ಇಲ್ಲ ಕಾಣಿ, ಪ್ಲಾಸ್ಟಿಕ್ ಐಟಮ್ ಎಲ್ಲ ಇತ್ತು ಕಾಣಿ. ಈ ಪ್ಲಾಸ್ಟಿಕ್ ಮತ್ತು ಈ ಗಾಜಿನ ಐಟಮ್ಸ್ ಎಲ್ಲ ಇದ್ದವು, ಮಸ್ತ್ ಬಂದಿದ್ದು ಮಾತ್ರ ಕಾಣಿ. ಉಪ್ಪಿನಕಾಯಿ ಬಣ್ಣೆ ಟೈಪ್ ಇತ್ತು ಮತ್ತು ಡಿಸೈನ್ ಪಾತ್ರೆಗಳು ಬೇರೆ ಬೇರೆ ರೀತಿಯೆಲ್ಲ ಇದ್ದವು ಕಾಣಿ. ಈ ಪ್ಲಾಸ್ಟಿಕ್ ಮತ್ತು ಗಾಜಿನ ಐಟಮ್ಸ್ ಎಲ್ಲ ಇದ್ದು ಕಾಣಿ. ಎಲ್ಲ ವೆರೈಟಿ ಐಟಮ್ಸ್ ಎಲ್ಲ ಇದ್ದು ಕಾಣಿ. ಮತ್ತು ಈ ಕೃಷಿ ಮೇಳದಲ್ಲಿ ಬರೀ ಕೃಷಿ ಬಗ್ಗೆ ಮಾಹಿತಿ ಅಲ್ಲ, ಮತ್ತು ಬೇರೆ ಬೇರೆ ರೀತಿಯ ಐಟಮ್ಸು ಮತ್ತು ವಸ್ತುಗಳು ಎಲ್ಲದ್ರ ಬಗ್ಗೆ ಮಾಹಿತಿ ಇತ್ತು ಮಾತ್ರ.
ಕಾಣಿ ಇಲ್ಲಿ ಕಾಣಿ ನರ್ಸರಿಯ ಗಿಡಗಳು ತುಂಬ ಜನ ಸೇಲ್ ಮಾಡೋಕೆಲ್ಲ ಬಂದಿದ್ದಾರೆ ಕಾಣಿ. ಎಲ್ಲ ರೀತಿ ಹೂವಿನ ಗಿಡ ಕಾಣಿ, ವೆರೈಟಿ ವೆರೈಟಿ ಹೂವಿನ ಗಿಡ ಇತ್ತು ಕಾಣಿ. ಮತ್ತು ಈ ಗಾರ್ಡನ್ ಡಿಸೈನ್ ಗಿಡ ಮತ್ತು ಬೇರೆ ಬೇರೆ ರೀತಿ ಹೀಗೆ ಹತ್ತು ಹಲವಾರು ಗಿಡ ಎಲ್ಲ ಇದ್ದವು ಕಾಣಿ. ಕಾಣಿ ಇದೆಲ್ಲ ರೈತರಿಗೆ ಬೇಕಾಗುವಂಥದ್ದು ಇದೆಲ್ಲ. ಈ ನೀರಿನ ಮೋಟ್ರ್ ಇತ್ತಲ್ಲ, ಅದರ ಬಗ್ಗೆ ಮಾಹಿತಿ ಇದೆ ಕಣಿ. ಮೋಟ್ರ್ ಪೈಪ್ಸ್ ಎಲ್ಲ ಇದ್ದು ಕಣಿ ಮಸ್ತ್.
ನಾಲ್ಕು ಸರಿ ಈ ಥರ ಒತ್ತಿದ್ರೆ ಪೂರ್ತಿ ಪುಡಿ ಆಗುತ್ತೆ ನೋಡಿ. ಕೋಸಂಬರಿಗೆ, ಮೊಸರು ಬಜ್ಜಿಗೆ, ಆಮ್ಲೆಟ್ಗೆ, ಚುರುಮುರಿಗೆ, ಎಗ್ ರೈಸ್ ಎಲ್ಲದಕ್ಕೂ ಬರುತ್ತೆ ಈ ತರ.
ಎಷ್ಟು ಪ್ರೈಸ್ ಎಷ್ಟು?
ಇದು ಒಂದೇ ಅಲ್ಲ, ಇದು 250 ರೂಪಾಯಿ ಇದೆ ಸರ್. ದೊಡ್ಡದು ಬೇಕಾದ್ರೆ 6 ಬ್ಲೇಡ್ ಬರುತ್ತೆ, ಇದು 300 ರೂಪಾಯಿ ಇದೆ ಸರ್.
300 ರೂಪಾಯಿ.
ಎಲ್ಲ ತರಕಾರಿ ಕಟ್ ಮಾಡ್ಲಿಕ್ಕೂ ಬರುತ್ತೆ. ಮತ್ತೆ mini mixie, shell, current, motor, wire ಏನಿಲ್ಲ. ಜ್ಯೂಸ್ ಮಾಡ್ಲಿಕ್ಕೂ ಬರುತ್ತೆ. ಮ್ಯಾಂಗೋ, ಕಲ್ಲಂಗಡಿ, ಸಪೋಟ ಜ್ಯೂಸ್ ಮಾಡ್ಲಿಕ್ಕೂ ಬರುತ್ತೆ. ಇದು ಹಾಕಿ ಪ್ರೆಸ್ ಮಾಡ್ತಾ ಹೋಗೋದು ಈಸಿ.
Aparna steel industries. ಇವತ್ತು ನಿಮಗೆ ಪರಿಚಯಿಸುವಂತ ಯಂತ್ರ ಯಾವುದು ಅಂತ ಹೇಳಿದ್ರೆ ಆದಿತ್ಯ ಅರೆಕಡಿ ಎಸ್ಕರ್ 2 HP single phase model. ಇದ್ರದ್ದು ಇದು ಗಂಟೆಗೆ ನಮಗೆ 100ರಿಂದ 120 ಕೆಜಿ ಔಟ್ಪುಟ್ ಕೊಡುವಂತ ಮೆಷಿನ್. ಇದು 2 HP single phase motor ಇಂದ ರನ್ ಆಗುವಂತದ್ದು. ಆದ ಕಾರಣ ನಮಗೆ ಮನೆ AH ಪಾಯಿಂಟ್ ಹಾಕಿ ಕೂಡ ರನ್ ಮಾಡಬಹುದು. ಮತ್ತೆ ನಮ್ಮ ಮೆಷಿನ್ ನ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ನಿಮಗೆ ಅಡಿಕೆಯಲ್ಲಿ ಒಂದೇ ಒಂದು ಕಲೆ ಬರುವುದಿಲ್ಲ. ಮತ್ತೆ ಆ ಅಡಿಕೆ ಸುಲಿದಂತ ಧೂಳಾಗ್ಲಿ, ಈಗ ನೀವು ನೋಡಿದ್ರಿ ಇಲ್ಲಿ ಆಲ್ರೆಡಿ, ಇದರಲ್ಲಿ ಧೂಳಾಗ್ಲಿ ಆ ತರದ್ ಯಾವುದೇ ಪ್ರಶ್ನೆ ಇಲ್ಲ. ಮತ್ತೆ ಅಡಿಕೆ ಡ್ಯಾಮೇಜಸ್, ಮೆಷಿನ್ ಅಲ್ಲಿ ಸುಲಿದ್ರೆ ಡ್ಯಾಮೇಜಸ್ ಆಗ್ತದೆ ಅಂತೆಲ್ಲ ಹೇಳ್ತಾರೆ. ನಮ್ಮ ಯಂತ್ರದಲ್ಲಿ ಆ ತರದ್ ಯಾವುದೇ ಕಂಪ್ಲೇಂಟ್ಸ್ ಆಗ್ಲಿ, ಆ ತರದ್ ಯಾವುದೇ ಪ್ರಶ್ನೆ ಇಲ್ಲ. ಮತ್ತೆ ಮೋಟರ್ ಅಲ್ಲಿ ಕಾಂಪ್ಟನ್ ಮೋಟರ್ ಯೂಸ್ ಮಾಡಿದೀವಿ. ಸೊ ಅದಕ್ಕೆ 1 ಇಯರ್ ವ್ಯಾರಂಟಿ ಬರುತ್ತೆ ಮೆಷಿನಿಗೆ. ಮತ್ತೆ ಇದರಲ್ಲಿ ಎರಡು ಟೈಪ್ ಬರುತ್ತೆ, ಸೆಮಿ ಆಟೋಮೆಟಿಕ್ ಮತ್ತೆ ಫುಲ್ಲಿ ಆಟೋಮೆಟಿಕ್ ಅಂತ. ಮತ್ತೆ 4 ಮಾಡೆಲ್ಸ್ ಅಲ್ಲಿ ಮೆಷಿನ್ ಅನ್ನು ಮಾಡ್ತೀವಿ ನಾವು. 1 HP, 2 HP, 3 HP ಮತ್ತೆ ಲಂಬಾರ್ಡಿನ್ ಡೀಸೆಲ್ ಇಂಜಿನ್. 1 HP ಆದ್ರೆ ನಮಗೆ ಗಂಟೆಗೆ ಒಂದು 35 to 40 kg. ಅದು ಈಗ ನಮ್ಮ ಮನೆಯ ಪರ್ಪಸ್ಸಿಗೆ ತಕ್ಕ ನಾವೇ ಸುಲಿಯುವಂತದ್ದಾದ್ರೆ ಅದು ಬೆಸ್ಟ್. ಅದೇ ನಾವು ಯಾವಾಗ ಇದು ಆದ್ರೆ ನಮಗೆ ಗಂಟೆಗೆ 100ರಿಂದ 120 ಕೆಜಿ, ಅಂದ್ರೆ 100ರಿಂದ 120 ಕೆಜಿ ಒಂದು ಗಂಟೆಗೆ ಔಟ್ಪುಟ್ ಉಂಟು ಇದರದ್ದು. ಇದಾದ್ರೆ ನಿಮಗೆ ಒಂದು ದಿನಕ್ಕೊಂದು 6 to 8 quintal ಆರಾಮದಲ್ಲಿ ತೆಗಿಬಹುದು. ಸೆಮಿ ಆಟೋಮೆಟಿಕ್ ಅಂದ್ರೆ ನಮಗೆ ಒಂದು ಮೆಷಿನ್ ಆಪರೇಟ್ ಮಾಡ್ಬೇಕಾದ್ರೆ ಇಬ್ರು ಬೇಕು. ಅದೇ ಫುಲ್ಲಿ ಆಟೋಮೆಟಿಕ್ ಆದ್ರೆ ಒಬ್ಬನೇ ಸಾಕು. ಕನ್ವೇಯರ್ ಮೂಲಕ ಅಡಿಕೆ ಹೋಗ್ತದೆ, ಅಡಿಕೆ ಸುಲಿದು ಬರ್ತದೆ. ಮತ್ತೆ ಇನ್ನೊಂದು ಎಂತ ಅಂತ ಹೇಳಿದ್ರೆ ನಮ್ಮ ಮೆಷಿನ್ ಅಲ್ಲಿ ಸಿಪ್ಪೆ ಜೊತೆ ಒಂದೇ ಒಂದು ಅಡಿಕೆ ನಿಮಗೆ ಬರುವುದಿಲ್ಲ. ಈಗ ಸಿಪ್ಪೆ, ಈಗ ಅಡಿಕೆ ಸುಲಿದಾದ ಮೇಲೆ ಸಿಪ್ಪೆ ನಾವು ನೋಡ್ಬೇಕು, ಅದು ಇದು ಆ ತರದ್ದು ಯಾವುದೇ ಪ್ರಶ್ನೆ ಇಲ್ಲ. ಸಿಪ್ಪೆ ಜೊತೆ ಒಂದೇ ಒಂದು ಅಡಿಕೆ ಬರುವುದಿಲ್ಲ.
ಅಲ್ಲಿ ಮಿಷಿನ್ ಪ್ರೈಸ್
ಮೆಷಿನ್ ಪ್ರೈಸ್ ಈಗ ಇದರಲ್ಲಿ ಸೆಮಿ ಆಟೋಮೆಟಿಕ್ ಗೆ 2,10,000 ಪ್ಲಸ್ GST ಆಗ್ತದೆ.
ಸಬ್ಸಿಡಿ ಇದೆಯಾ?
ಸಬ್ಸಿಡಿ ಇಲ್ಲ ಸರ್, ಸಬ್ಸಿಡಿ ಇಲ್ಲ.
ಸರ್ವಿಸ್ ಈಗ ನಮ್ಮ ಹುಡುಗರು ಈಗ ಮೆಷಿನ್ ತಕೊಂಡು ಹೋದ್ಮೇಲೆ ನಿಮಗೆ 1 ವರ್ಷ ಅಥವಾ 5 ಫ್ರೀ ಸರ್ವಿಸ್ ವ್ಯಾರಂಟಿ ಇರುತ್ತೆ. ಸೊ ಇನ್ ಕೇಸ್ ಏನೇ ಇಶ್ಯೂಸ್ ಇದ್ರು ನನ್ನ ಹುಡುಗರು ಆನ್ ಸೈಟ್ ಬರ್ತಾರೆ. ನಾವು ಸುಳ್ಯದಿಂದ ರತ್ನಗಿರಿವರೆಗೆ ಕೂಡ ಸರ್ವಿಸ್ ಕೊಡ್ತೀವಿ. ಮೇಲ್ಗಡೆ ರತ್ನಗಿರಿ, ಕೆಳಗಡೆ ಸತ್ಯಮಂಗಲಂ, ಶ್ರೀಲಂಕಾದಲ್ಲಿ ಕೂಡ ನಮ್ಮ ಮಿಷಿನ್ಸ್ ಇದೆ. ಉಳ್ಳಿಯಲ್ಲಿ ಇದ್ದದನ್ನು ಕ್ಲೀನ್ ಆಗಿ ಕೊಡ್ತದೆ, ಅದಲ್ಲಿ ಈಗ ಅವ್ರು ತೋರಿಸ್ತದೆ. ಮತ್ತೆ ಈಗ ನಾವು ಅರ್ಧ ಗೋಣಿ ಮಾತ್ರ ಸುಲ್ದದು, ಆದ ಕಾರಣ ನಿಮಗೆ ಇಷ್ಟೇ ಕಾಣೋದು.
ಇಲ್ಲಿ ಬೇರೆ ಬೇರೆ ರೀತಿಯ ನರ್ಸರಿಯ ಗಾರ್ಡನ್ ಡಿಸೈನ್ ನರ್ಸರಿ ಗಿಡ ಇತ್ತು ಕಣೆ. ಇದು ಅನ್ನಪೂರ್ಣ ನರ್ಸರಿ ಚೇರ್ಕಾಡಿ ಪೇತ್ರಿ ಇತ್ತಲ್ಲ ಅವರದ್ದು ಕಣೆ. ಎಲ್ಲ ರೀತಿ ಗಿಡ ಕಾಣ್ಲಕ್ಕ ಮಾತ್ರ ನಾವು ಯಾವ ವೆರೈಟಿ ಗಿಡ ಬೇಕಾ ಸಿಗುತ್ತೆ ಮಾತ್ರ ಇಲ್ಲ. ಆಲ್ರೆಡಿ ನಮ್ಮ ಯೂಟ್ಯೂಬಲ್ಲಿ ಇವರು ವೀಡಿಯೋ ಹಾಕಿತ್ತು ನಾವು, ಮತ್ತು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾ ನಮ್ಮ ಯೂಟ್ಯೂಬಲ್ಲಿ ಕಾಣಿ ಕಾಣಿ. ಇವ್ರದ್ದು ಸ್ಟಾಲ್ ಸಹ ಬಂದಿತ್ತು ಇವತ್ತು ಈ ಕೃಷಿ ಮೇಳಕ್ಕೆ ಕಣಿ. ಎಲ್ಲ ರೀತಿ ಗಿಡ ಇತ್ತು ಕಣಿ ಮಾತ್ರ ಇಲ್ಲ. ಈ ನರ್ಸರಿ ಬೇರೆ ಬೇರೆ ರೀತಿಯ ಗಾರ್ಡನ್ ಪ್ಲಾಂಟೇಶನ್ ಗಿಡ, ಮತ್ತು ಎಲ್ಲ ರೀತಿಯ ಹೂವಿನ ಗಿಡ, ಮತ್ತು ಕಣಿ ಹಣ್ಣಿನ ಗಿಡ ಎಲ್ಲ ಇತ್ತು ಮಾತ್ರ ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ. ಈ ಮಾವು ಮತ್ತು ಹಲಸು ಮತ್ತು ಬೇರೆ ಬೇರೆ ರೀತಿ ಗಿಡ, ಮತ್ತು ಪ್ರೈಸ್ ಸತಿ ಇತ್ತು ಕಣಿ. ರೇಟ್ ಬೇರೆ ಬೇರೆ ರೀತಿ ರೇಟಲ್ಲಿ ಹಾಕಿದ್ರು ಕಣೆ ಮಾತ್ರ. ಮತ್ತು ತುಂಬ ಜನ ಪರ್ಚೇಸ್ ಮಾಡ್ತಿದ್ರು, ಬೇರೆ ಬೇರೆ ಕಡೆಯಿಂದ ತುಂಬ ಜನ ಬಂದಿದ್ರಲ್ಲ, ಎಲ್ಲ ಕಾಣ್ತಿದ್ರು. ಕೆಲವರು ಕಾಂಬವ್ರು ಇದ್ರು, ಕೆಲವರು ತಗೊಂಡು ಬರಿದ್ರು ಕಣಿ. ಎಷ್ಟೊಂದು ವೆರೈಟಿ ಗಿಡ ಇತ್ತು ಕಣಿ, ಎಲ್ಲ ರೀತಿ ಗಿಡ ಇತ್ತು ಮಾತ್ರ. ಈ ಕೃಷಿ ಮೇಳಕ್ಕೆ ಬಂದಿತ್ತಲ್ಲ, ಯಾವುದೇ ರೀತಿ ಗಿಡ ಬೇಕಾ ಪರ್ಚೇಸ್ ಮಾಡ್ಲಕ್ಕ ಕಣಿ. ಯಾವ ರೀತಿ ಡಿಸೈನ್ ಇತ್ತು ಕಣಿ, ತುಂಬ ಜನ ತಗೊಂತಿದ್ರು ಮಾತ್ರ ಇವತ್ತು ಕಣಿ. ಇಲ್ಲಿ ಕಣಿ ಹೂವಿನ ಗಿಡ ಕಣಿ, ಎಲ್ಲ ರೀತಿ ಹೂವಿನ ಗಿಡ ಇತ್ತು ಮಾತ್ರ. ಇಲ್ದಿದ್ದ ಗಿಡ ಇಲ್ಲ, ಬೇರೆ ಬೇರೆ ರೀತಿಯ ಹೂವಿನ ಗಿಡ ಎಲ್ಲ ಇತ್ತು ಕಣಿ. ಎಷ್ಟೊಂದು ವೆರೈಟಿ ಇತ್ತು ಕಣಿ, ಎಲ್ಲ ರೀತಿಯ ಹೂವಿನ ಗಿಡ. ಈ ಗುಲಾಬಿ, ದಾಸವಾಳ ಮತ್ತು ಬೇರೆ ಬೇರೆ ರೀತಿ ಗಿಡ, ತುಂಬ ಜನ ಗಿಡ ಎಲ್ಲ ಬಂದಿದ್ದು ಕಣಿ. ಇಲ್ಲಿ ಕಾಣಿ ಬೇರೆ ಬೇರೆ ರೀತಿಯ ದಿನಬಳಕೆ ವಸ್ತುಗಳೆಲ್ಲ ಕಾಣಿ ಕಣಿ. ಮತ್ತಿತ್ತಲ್ಲ ಇಲ್ಲಿ ಬೇರೆ ಬೇರೆ ರೀತಿಯ ಸ್ಟಾಲ್ಗಳೆಲ್ಲ ಬಂದಿದ್ದವು ತುಂಬ. ಎಲ್ಲ ರೀತಿ ಸ್ಟಾಲ್ ಕಾಣಲ್ಲ ಕಾಣಿ ನಮ್ಮ ಕೃಷಿ ಮೇಳದಲ್ಲಿ ಕಣಿ. ಇಲ್ಲೂ ಹಾಗೆ ಬೇರೆ ಬೇರೆ ರೀತಿ ಇಲೆಕ್ಟ್ರಾನಿಕ್ ಬಲ್ಬ್ಗಳು, ಚಾರ್ಜ್ ಬಲ್ಬ್ಗಳೆಲ್ಲ ತುಂಬ ಬಂದಿದ್ದವು ಕಾಣಿ. 200 ರೂಪಾಯಿ 4 ಕಂಬ ಇದೆಲ್ಲ ಕಣಿ. ಇದೆಲ್ಲ ಫೈಬರ್ ಐಟಮ್ಸ್ ಇದೆ, ಪ್ಲಾಸ್ಟಿಕ್ ಬಕೆಟ್, ಫೈಬರ್ ಬಕೆಟ್ ಅಂದ್ರೆ ಎಲ್ಲ ಕಣಿ. ಎಷ್ಟೊಂದು ವೆರೈಟಿ ಇದೆ ಕಣಿ ಫೈಬರ್ ಬಕೆಟ್ ಕಣಿ. ಇದೆಲ್ಲ ಸಣ್ಣ ಪುಟ್ಟ ಕೃಷಿ ಉಪಕರಣಗಳು ಕಣಿ. ಎಲ್ಲ ರೀತಿ ಕೃಷಿ ಉಪಕರಣ ಸಣ್ಣ ಪುಟ್ಟದಿದ್ದು ಕಣಿ. ಎಲ್ಲ ಗುಡಿ ಕೈಗಾರಿಕೆ ಅಂಬ್ರಿ ಇದೆಲ್ಲ ಸಣ್ಣ ಪುಟ್ಟ ಐಟಮ್ಸ್ಗಳೆಲ್ಲ ಕಾಣಿಸುತ್ತಲ್ಲ.
GST ಅಂತ ಇದು.
ಇದು ಮಂಗನಿಗೆ ಕಲ್ಲು ಹೊಡೆಯೋ ಕೋವಿ ಅಂಬ್ರ ಕಣಿ. ಪ್ರೈಸ್ ಕೇಂಬರ್ಕ್ ಎಷ್ಟು ರೇಟ್ ಅಂತ.
ಎಷ್ಟು ಪ್ರೈಸ್ ಇದೆ?
4,500 ಆಗುತ್ತೆ.
4,500.
ಕಾಣಿ. ಇದೆಲ್ಲ ಇತ್ತಲ್ಲ ಬಯೋ ಪ್ಲಾಸ್ಟಿಕ್ ಐಟಮ್ಸ್ ಕಾಣಿ, ಎಷ್ಟೊಂದು ವೆರೈಟಿ ಇತ್ತು ಕಾಣಿ. ಇದು ಸಹ ಸೇಲಿ ಬಂದಿತ್ತು ಕಾಣಿ. ಇಲ್ಲಿ ತುಂಬ ಜನ ತಕೊಂತಿದ್ರು ಮತ್ತೆ ಇದೆಲ್ಲ ಬಯೋ ಪ್ಲಾಸ್ಟಿಕ್ ಐಟಮ್
100 mm dimensions ಇರಲಿ, 70 mm dry dimension ಅಲ್ಲಿ ಹಾಕಿದ್ರೆ ಸ್ಮಾಲ್ ಫೈನ್ ಪುಡಿ ಮಾಡ್ತದೆ, ಗೊಬ್ಬರ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗ್ತದೆ.
ಇದರಲ್ಲ?
ಹೌದು.
ಇದು ಪ್ರೈಸ್ ಎಷ್ಟಿದೆ?
ಸರ್, ನಿಮ್ಗೆ 70,000 ನಾವು ಸ್ಪೆಷಲ್ ಆಫರ್ ಮಾಡಿ ಇವತ್ತು 60-80 ಕೊಡ್ತಾ ಇದ್ದೇವೆ.
ಸಬ್ಸಿಡಿ ಇದೆಯಾ ಅದಕ್ಕೆ?
ಸರ್, ಈ ಮಾಡೆಲ್ ಇದಕ್ಕೆ ಸಬ್ಸಿಡಿ ಹಾಗೆ ನಾವು ಡಂಪರ್ ಮಾಡ್ತೇವೆ, ಇದು ಇಂಪೋರ್ಟೆಡ್ MUTV ಅಂತ.
ಸಬ್ಸಿಡಿ ಅಲ್ವಾ?
ಇದ್ರಲ್ಲಿ ನಿಮ್ಗೆ 14 HP engine ಉಂಟು. ಇದು ನಿಮ್ಗೆ 6 HP 7 HP engine ಅಲ್ಲಿ ಬರ್ತದೆ. ಒಂದು 350 350 kg. ಇದಕ್ಕೆ ನೀವು ಸ್ಪೆಷಾಲಿಟಿ ಅಂತಂದ್ರೆ ಇಲ್ಲಿ ಸ್ಪ್ರೇಯರ್ ಹಾಕಿ ಎಂಜಿನ್ ಒಟ್ಟಿಗೆ ಕಪಲ್ ಮಾಡಿ ಹೊಡಿಬಹುದು.
ಹೌದು.
ನೆಕ್ಸ್ಟ್ ಇನ್ನೊಂದು ನಿಮ್ಗೆ 500 kg ಬರ್ತದೆ, ಅದಕ್ಕೆ ಹೈಡ್ರಾಲಿಕ್ ಬರ್ತದೆ. ಅದು ಈಗ ನಿಮ್ಗೆ ತೋಟಗಾರಿಕಾ ಇಲಾಖೆ ಸಬ್ಸಿಡಿ ಉಂಟು.
ಸಬ್ಸಿಡಿ ಉಂಟಾ? ಹೌದು.
ವಾಟರ್ ವಿಂಗ್ ಟೆಕ್ನಾಲಜೀಸ್ ಅಂತ ಸರ್ ನಮ್ದು. ಕೋಟೇಶ್ವರದಲ್ಲಿ ಬ್ರಾಂಚ್.
ಕೋಟೇಶ್ವರದಲ್ವಾ?
ಹೌದು, ಮಂಗಳೂರು ಕೋಟೇಶ್ವರ. ಮತ್ತೆ ನಾವು ಜರ್ಮನ್ ಕಂಪನಿ ಸ್ಟಿಲ್ ಇದು ಆಥರೈಸ್ಡ್ ಡೀಲರ್ಸ್, 3 ಡಿಸ್ಟ್ರಿಕ್ಟ್, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ.
ಹೌದಾ?
ಮತ್ತೆ ನಮ್ದು ಬ್ಯಾಟ್ರಿ ಆಪರೇಟೆಡ್ ಸೌಂಡ್ ನಿಮ್ಗೆ ರನ್ ಮಾಡ್ತದೆ, ಲಿಥಿಯಂ ಅಯಾನ್ ಬ್ಯಾಟ್ರಿ, ಚಾರ್ಜ್ ಇಂಡಿಕೇಶನ್ ಎಲ್ಲ ತೋರಿಸ್ತದೆ.
ಬ್ಯಾಟ್ರಿ ಸಿಸ್ಟಮ್ ಅದಾ?
ಹೌದು, ಇದು ಬ್ಯಾಟ್ರಿ ಸಿಸ್ಟಮ್ ಅಲ್ಲಿ ಬರ್ತದೆ.
ಎಷ್ಟು ಪ್ರೈಸ್ ಅದು?
ಸರ್, ನಿಮ್ಗೆ ಈ ಮಾಡೆಲ್ 28,000 ಆಗ್ತದೆ. 6 ಮಂತ್ ವಾರಂಟಿ ಬ್ಯಾಟ್ರಿ. 13,000ದಲ್ಲಿ ಸಿಂಗಲ್ ಬ್ಯಾಟ್ರಿ ಬರ್ತದೆ ನಿಮ್ಗೆ.
ಸ್ಮಾಲ್ ಅಲ್ಲ ಸ್ವಲ್ಪ?
ಹೌದು, ಸೊ ಇದು 8 ಇಂಚ್ ಗೆಲ್ ಕಡಿಬೋದು, ಇದಾದ್ರೆ ನಿಮ್ಗೆ 14 ಇಂಚ್ ಗೆಲ್ ಕಡಿಬೋದು.
ಏನು ಕಡ್ಲಿಕ್ಕೆ ಆಗ್ತಲ್ಲ. ಇಲ್ಲಿ ಕಾಣಿ ಬೇರೆ ಬೇರೆ ರೀತಿಯ ಹೂವಿನ ಗಿಡ ಎಲ್ಲ ಬಂದಿತ್ತು ಕಾಣಿ. ತುಂಬ ಸ್ಟಾಲ್ಗಳು ಬಂದಿದ್ದು ಮತ್ತೆ ಇವತ್ತು. ಈ ನರ್ಸರಿ ಗಿಡ ಸ್ಟಾಲೇ ಸುಮಾರು ಇದ್ದವು ಕಾಣಿ. ಎಲ್ಲ ರೀತಿಯ ಹೂವಿನ ಗಿಡ, ಶಾವಂತಿ ಮತ್ತು ಗುಲಾಬಿ ಗಿಡ ಮತ್ತು ಎಲ್ಲ ರೀತಿಯ ಹೂವಿನ ಗಿಡ, ಬೇರೆ ಬೇರೆ ರೀತಿಯ ಹೂವಿನ ಗಿಡ ಇದ್ದವು ಕಾಣಿ. ಮತ್ತು ತಗೊಂಬರು ಹಾಗೆ ತುಂಬ ಜನ ಪರ್ಚೇಸ್ ಮಾಡ್ತಿದ್ರಿ ಕಾಣಿ. ಇದೆಲ್ಲ solar system, sun solar system ಅಂದರು. ಇವರು ಸಹ ಮಾಡೆಲ್ ಬಂದಿತ್ತು ಕಾಣಿ ಇವತ್ತು ಕಾಣಿ. ನೆಕ್ಸ್ಟ್ ಕಾಣಿ ಇಲ್ಲೂ ಹಾಗೆ, ಇಲ್ಲೂ ಸಹ ನರ್ಸರಿ ಕಾಣಿ, ಬೇರೆ ಬೇರೆ ರೀತಿಯ ನರ್ಸರಿ ಗಿಡ ಕಾಣಿ ಮತ್ತು ಬೇರೆ ಬೇರೆ ರೀತಿಯ ಫ್ರೂಟ್ಸ್ ಗಿಡ ಸಹ ಇತ್ತು ಕಾಣಿ. ಇದೆಲ್ಲ ದೊಡ್ಡ tractor ಪ್ರತ್ಯಕ್ಷತೆ ಕಾಣಿ, ದೊಡ್ಡ ದೊಡ್ಡ tractor ಶಿವಮೊಗ್ಗದಂಬ್ರು ಕಾಣಿ. ಇಲ್ಲಿ ಕಾಣಿ ಎಲ್ಲ ರೀತಿಯ ಮಣ್ಣಿನ ಪಾತ್ರೆಗಳು ಮಾರಾಟಕ್ಕೆ ಬಂದಿತ್ತು ಕಾಣಿ ಇವತ್ತು. ಮತ್ತು ಈ ಮಣ್ಣಿನ ಪಾತ್ರೆ ಇತ್ತಲ್ಲ, ತುಂಬ ಜನ ತಗೊಂಡಿದ್ರೆ ಈ ಮಣ್ಣಿನ ಮಡಕೆ ಮತ್ತು ಬೇರೆ ಬೇರೆ ರೀತಿಯ ಡಿಸೈನ್ ಪಾತ್ರೆಗಳು. ಈಗ ಐತಲ್ಲ ಟೈಮ್ 12 ಗಂಟೆ ಆಯ್ತು ಕಾಣಿ. ಈಗ ಮತ್ತು ಜನ ತುಂಬ ರಶ್ ಆರ್ ಮಾರ್ರೆ, ಬೇರೆ ಬೇರೆ ಕಡೆ ತುಂಬ ಜನ ಬಂದರೆ ಮತ್ತು ನನಗೆ.
ಕಾಣಿ ಇಲ್ಲಿ ಕಾಣಿ ಬೇರೆ ಬೇರೆ ರೀತಿ ಕತ್ತಿಗಳು ಮತ್ತು ಈ ಕಬ್ಬಿಣ ವಸ್ತುಗಳೆಲ್ಲ ಇದು ಕಾಣಿ. ಎಲ್ಲ ಎಲ್ಲ ಮಾಡ್ತಿದ್ರು ಮಾತ್ರ, ಇಲ್ಲೇ ಮಾಡಿ ಕೊಡ್ತಾರೆ ಬೇಕಾದವರಿಗೆಲ್ಲ. ಈ ಕಾಣಿ ಇದ್ದಿತ್ತಲ್ಲ ಮಲೆನಾಡಿನ ಪಾರಂಪರಿಕ ತೊಡೆದೇವಂಬ್ರು ಮತ್ತೆ ಬಂಗಾರದ ಉಳುವಿನ ಮೊಟ್ಟೆಗಳಂಬ್ರು ಕಾಣಿ. ಎಲ್ಲ ಪ್ರಾತ್ಯಕ್ಷಿತೆ ಇತ್ತು ಮಾತ್ರ, ಎಲ್ಲ ಎಲ್ಲ ಕಾಣ್ಲಕ್ ಮಾತ್ರ ಈ ಕೃಷಿ ಮೇಳದಲ್ಲೇ ಕಾಣಿ. ಎಲ್ಲ ರೀತಿಯ ವೆರೈಟಿ ಇತ್ತು ಮತ್ತು ಬೇರೆ ಬೇರೆ ರೀತಿಯ ತರಕಾರಿಯ ಕಾಣ್ಲಕ್ ಮತ್ತು ಕಾಣಿ. ಇದೆಲ್ಲ ಬೆಂಡೆಕಾಯಿ ಮತ್ತು ಪುನರ್ಪುಳಿ, ಅಪ್ಪೆಮಿಡಿ ಮತ್ತು ಅಮಟೆಕಾಯಿ, ನೆಲ್ಲಿಕಾಯಿ, ಅನಾನಸು, ಚಂದ್ರಬಾಳೆ, ಮುಟ್ಟುಗುಳ್ಳ, ಊರು ಅಲಸಂಡೆ, ಗೆಣಸು, ಸುವರ್ಣಗಡ್ಡೆ, ಚೇಮ್, ಬಿದಿರು ಕಣಲೆ, ಗಜಲಿಂಬೆ, ತೊಂಡೆಕಾಯಿ, ಊರು ತೊಂಡೆಕಾಯಿ, ಪಡವಲಕಾಯಿ, ಸೌತೆಕಾಯಿ, ಚೀನಿಗುಂಬಳ, ಕುಂಬಳಕಾಯಿ, ಹಾಗೆ ಬೇರೆ ಬೇರೆ ರೀತಿಯ ಅಡಿಕೆ ಕಾಣಿ. ಎಲ್ಲ ರೀತಿಯ ಅಡಿಕೆ ಕೃಷಿ ಇತ್ತು ಕಾಣಿ ಇಲ್ಲೆಲ್ಲ ಕಾಣಿ. ಎಷ್ಟೊಂದು ವೆರೈಟಿ ಇತ್ತು ಕಾಣಿ. ಕಾಣಿ ಎಷ್ಟೊಂದು ಜನ ಇದ್ರು ಕಾಣಿ ಇದರೊಳಗೆ. ಮತ್ತು ಬೇರೆ ಬೇರೆ ರೀತಿಯ ಬೀಜಗಳು ಕಾಣಿ, ಎಲ್ಲ ರೀತಿಯ ಬೀಜಗಳಿದ್ದವು ಕಾಣಿ ಎಲ್ಲ. ಈ ಕೃಷಿಗೆ ಸಂಬಂಧಪಟ್ಟ ಮಾಹಿತಿ ಎಲ್ಲ ಇತ್ತು ಕಾಣಿ ಇದರೊಳಗೆ. ಈ ಭತ್ತದ ತೆನೆ, ಬೇರೆ ಬೇರೆ ರೀತಿಯ ಭತ್ತದ ತೆನೆಗಳು ಕಾಣ್ಲಕ್ಕ ಕಾಣಿ ನಾವೆಲ್ಲ. ಎಲ್ಲ ರೀತಿಯ ಪ್ರಾತ್ಯಕ್ಷತೆ ಕಾಣ್ಲಾಕ ಕಾಣಿ. ಎಷ್ಟೊಂದು ಭತ್ತದ ತೆನೆ ಇದ್ದವು ಕಾಣಿ ಎಲ್ಲ. ಬೇರೆ ಬೇರೆ ರೀತಿಯ ಈ ಬೀಜಗಳಿಗೆ ಸಂಬಂಧಪಟ್ಟ ಮಾಹಿತಿ ಕಾಣಿ. ಎಲ್ಲ ರೀತಿಯ ಭತ್ತದ ತಳಿಗಳು, ಬೇರೆ ಬೇರೆ ರೀತಿಯ ಭತ್ತದ ತಳಿಗಳು ನಾವು ಇಲ್ಲಿ ಕಾಣ್ಲಕ್ಕಿಲ್ಲ ಕಾಣಿ. ಇದೆಲ್ಲ ಭತ್ತದ ದೇಸಿ ತಳಿಗಳು ಇದು ಕಾಣಿ. ಎಷ್ಟೊಂದು ವೆರೈಟಿ ಭತ್ತದ ದೇಸಿ ತಳಿಗಳಿದ್ದವು ಕಾಣಿ ಎಲ್ಲ.